ಸರ್, ಈಗ ಸಿನಿಮಾಗಳಲ್ಲಿ ಅಡ್ವರ್ಟೈಸ್ಮೆಂಟು ಆಗುತ್ತೆ. ಮುಂಚೆ ಏನಾಗಿತ್ತು ಅಂತಂದರೆ ಸ್ಲೈಡ್ಸ್ಗಳು ಹಾಕೋರು ಡಿಜಿಟಲ್ ಮುಂಚೆ, ಅಂದ್ರೆ ಒಂದು ನಿಮಿಷ ಹಾಕೋರು. ಬಟ್ ಡಿಜಿಟಲ್ ಆದಮೇಲೆ ಥಿಯೇಟರ್ಗಳಲ್ಲಿ ಅಡ್ವರ್ಟೈಸ್ಮೆಂಟ್ಸು ಜಾಸ್ತಿ ಆಗ್ತಾ ಇದೆ.
ಅಡ್ವರ್ಟೈಸ್ಮೆಂಟ್ ಅನ್ನೋದು ವ್ಯಾಪಾರದಲ್ಲಿ ಬೆಳೆದು ಬಂದ ಒಂದು ಅಂಗ. ಅಡ್ವರ್ಟೈಸ್ಮೆಂಟ್ ಅನ್ನೋದು ವ್ಯಾಪಾರದಲ್ಲಿ ಬೆಳೆದು ಬಂದ ಒಂದು ಸಿನಿಮಾ ಪ್ರೇಕ್ಷಕರು ಬರ್ತಾರೆ, ಆ ಜಾಗದಲ್ಲಿ ಒಂದು ವ್ಯಾಪಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ತಿಳಿಸಬೇಕು ಅನ್ನೋದು ಒಂದು ಅವಿಭಾಜ್ಯ ಅಂಗ. ಒಂದು ವೃತ್ತಿನಲ್ಲಿ ಅದೊಂದು ಅವಿಭಾಜ್ಯ ಅಂಗ. ನಿಮ್ಮ ಪ್ರಶ್ನೆ, ನಾನು ಸಿನಿಮಾ ಬರ್ತೀನಿ, 20 ನಿಮಿಷ, 25 ನಿಮಿಷ, 15 ನಿಮಿಷ ಈ ರೀತಿ ಅಡ್ವರ್ಟೈಸ್ಮೆಂಟನ್ನು ನೋಡೋ ಅವಶ್ಯಕತೆ ಇದೆಯಾ ಅನ್ನೋದು ನಿಮ್ಮ ಪ್ರಶ್ನೆ ಮೈನಾಗಿ. ಓಕೆ, ವೆಲ್, ನೀವು ಹೇಳಿದ್ದು ನಿಮ್ಮ ಅಭಿಪ್ರಾಯದಲ್ಲಿ 15 ನಿಮಿಷ, 20 ನಿಮಿಷ, 25 ನಿಮಿಷ ನಾನು ಯಾತಕ್ಕೆ ಬೇರೆ ಅಡ್ವರ್ಟೈಸ್ಮೆಂಟನ್ನು ನೋಡಬೇಕು, ನಾನು ನೇರವಾಗಿ ಸಿನಿಮಾ ನೋಡ್ತೀನಿ, ಕರೆಕ್ಟ್. ಇದು ಮೊದಲು ಇರಲಿಲ್ಲ. ಮೊದಲು ಕೇವಲ 3 ನಿಮಿಷ, 4 ನಿಮಿಷ ಫಿಲಮ್ ಮುಂಚೆ, ಅಥವಾ 5 ನಿಮಿಷ. 5 ನಿಮಿಷದಲ್ಲಿ ನಮ್ಮ ಸಿನಿಮಾಗಳು ಬಿಡುಗಡೆದೇ ಒಂದು 2-3 ನಿಮಿಷ ಇರ್ತಿತ್ತು,
ಕಮಿಂಗ್ ಮೂವೀಸ್.
ಕಮ್ಮಿ ಮೂವೀಸ್ಗಳು ಇರ್ತಾಯಿತ್ತು. ಇತ್ತೀಚೆಗೆ ಕಮ್ಮಿ ಮೂವೀಸ್ಗಳು ಕಮ್ಮಿ ಆಗಿದ್ದರಿಂದ, ಅಂದರೆ ಅದ್ಯಾಕೋ ಅವರು ಪ್ರೊಡ್ಯೂಸರ್ಸ್ಗಳು ಇದರಲ್ಲಿ ಜಾಸ್ತಿ ಥಿಯೇಟರ್ನಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡೋದಕ್ಕೆ ಪ್ರಯತ್ನ ಮಾಡದೇ ಇರೋದು ಏನು ಕಾರಣನೋ ಗೊತ್ತಿಲ್ಲ. ಈಗೇನು ಆ ಜಾಗಕ್ಕಲ್ಲಿ ಕಮರ್ಷಿಯಲ್ ಅಡ್ವರ್ಟೈಸ್ಮೆಂಟ್ ಬಂದು ಕೂತಿದೆ ಅಲ್ಲಿ. ಸೊ ಎಂಥ ಮನುಷ್ಯನಿಗೆ ಆಗಲಿ 10 ನಿಮಿಷ, 15 ನಿಮಿಷ ಅಡ್ವರ್ಟೈಸ್ಮೆಂಟಲ್ಲಿ ನೋಡಿಕೊಂಡು ಕೂತ್ಕೊಳ್ಳೋಷ್ಟು ಸಮಾಧಾನ ಯಾರಿಗಿರೋದಿಲ್ಲ. ಈಗ ನಾನೇ ಉದಾಹರಣೆಗೆ ಪಿಕ್ಚರ್ ನೋಡೋದಕ್ಕೆ ಬಂದಿದ್ದೀನಿ ಅಂದರೆ ನನ್ನ ಬಿಗಿನಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅನ್ನೋ ಕ್ಯೂರಿಯಾಸಿಟಿನೇ ನನ್ನ ಮೈಂಡಲ್ಲಿ ಇರುತ್ತೆ. ಅಡ್ವರ್ಟೈಸ್ಮೆಂಟ್ ನೋಡಬೇಕು ಅಂತಿರಲ್ಲ. ಅದು ಆಯಾ ಚಿತ್ರಮಂದಿರದವರು, ಅಡ್ವರ್ಟೈಸ್ಮೆಂಟ್ ಕೊಡೋರು ಎಲ್ಲ ಸೇರಿ ಸೊ ಜನರ ಭಾವನೆಗೆ ವಿರುದ್ಧವಾಗಿ ನಾವು ನಡಿಬಾರ್ದು, ಜನರ ಭಾವನೆಗೆ ವಿರುದ್ಧವಾಗಿ ನಾವು ನಡಿಬಾರ್ದು. ಆ ನಿಟ್ಟಿನಲ್ಲಿ ನಾವು ಕ್ರಮ ತಗೊಳ್ಬೇಕು. ಅಲ್ಲಿ ಒಂದು ಲಾಭ ಏನಪ್ಪ ಅಂದರೆ, 1 ಗಂಟೆ 15 ನಿಮಿಷಕ್ಕೆ ಫಿಲಮ್ ಸ್ಟಾರ್ಟ್ ಆಗುತ್ತೆ ಅಂತ ನಾವು ಬುಕ್ ಮೈ ಶೋನಲ್ಲಿ ರೇಟ್ ಅಪ್ ಎಲ್ಲ ಹೇಳಿದ್ರು. ಒಂದು 5 ನಿಮಿಷ ಲೇಟಾಗೋ, 10 ನಿಮಿಷ ಲೇಟಾಗೋ ಅಕಸ್ಮಾತ್ ಆಡಿಯನ್ಸ್ ಬಂದರೆ ಆತನಿಗೆ 1 ಗಂಟೆ 15 ನಿಮಿಷಕ್ಕೆ ಮೇನ್ ಪಿಕ್ಚರ್ ಸ್ಟಾರ್ಟ್ ಆದರೆ 10 ನಿಮಿಷ ಆತನಿಗೆ ಪಿಕ್ಚರ್ ಹೋಗ್ಬಿಟ್ಟಿರ್ತದೆ. ಒಂದು ವೇಳೆ 5 ನಿಮಿಷ 10 ನಿಮಿಷನೂ ಅಡ್ವರ್ಟೈಸ್ಮೆಂಟ್ ಇದ್ದಾಗ ಅವನಿಗೆ ಪಿಕ್ಚರ್ ಸ್ಟಾರ್ಟ್ ಆಗಿರೋದಿಲ್ಲ, ನಾನು ಬಂದೆ ಈಗ ಸ್ಟಾರ್ಟ್ ಆಯಿತು ಅನ್ನೋ ಒಂದು ಖುಷಿನೇ ಇರುತ್ತೆ. ಈ ಕಡೆ ಪಾಸಿಟಿವ್ ಎಷ್ಟಿರುತ್ತೋ ಅದೇ ಥರ ನೆಗೆಟಿವ್ ಬರುತ್ತೆ. ಹಾಗಂತೇಳಿ ಒಂದು 2-3 ನಿಮಿಷ, ಸೊ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ಬಿಗಿನಿಂಗ್ನಲ್ಲಿ 5 ನಿಮಿಷ, ಇಂಟರ್ವಲ್ ಆದಮೇಲೆ 5 ನಿಮಿಷ ಯಾತಕ್ಕಿರಬೇಕು ಅಂದರೆ ಒಂದು ಆ್ಯಂಗಲಲ್ಲಿ ಇಂಟರ್ವಲ್ ಆಗ್ತಿದ್ದಂಗೆ ಫಿಲಮ್ ಸ್ಟಾರ್ಟ್ ಆದರೆ ನಾವು ಮೈನ್ ಲೈಟ್ಸ್ಗಳು ಆಫ್ ಮಾಡ್ತೀವಿ, ಒಳಗಡೆ ನಾವು ಆಡಿಟೋರಿಯಂ ಲೈಟ್ಸ್ಗಳು ಆಫ್ ಮಾಡ್ತೀವಿ. ಸೊ ಹೊರಗಡೆಯಿಂದ ಬಂದಿರೋ ಒಳಗಡೆ ಬರಬೇಕಾದ್ರೆ ಅವರಿಗೆ ಕಾಣೋದಿಲ್ಲ, ರೋ ಯಾವುದು ಏನು ಅಂತ ಕಾಣೋದಿಲ್ಲ. ಅದೇ ಥರ ಬಿಗಿನಿಂಗ್ನಲ್ಲೂ ಅಷ್ಟೇ. ಆ ಸಮಯದಲ್ಲಿ ನಾವೇನು ಮಾಡ್ತೀವಿ, ಡಿಮ್ಮರನ್ನು 50% ಪವರಲ್ಲಿ ಇಟ್ಟಿರ್ತೀವಿ. ಸೊ ಜನಗಳಿಗೆ ಗೊತ್ತಾಗಲಿ, ಯಾಕೆಂದರೆ ಒಬ್ಬರು ಒಬ್ಬರು ಮೈ ಮೇಲೆ ಬೀಳೋದಾಗಲಿ ಅಥವಾ ಸೀಟ್ ಮೇಲೆ ಕೂತ್ಕೊಳ್ಳೋದಕ್ಕೆ ಅನುಕೂಲ ಆಗಲಿ. ಆ ಹಿನ್ನೆಲೆಯಿಂದ 5ರಿಂದ 10 ನಿಮಿಷ ಅಂದರೆ ಇಡೀ ಚಿತ್ರಕ್ಕೆ ಬಿಗಿನಿಂಗ್ನಲ್ಲಿ ಒಂದು 5 ನಿಮಿಷ, ಇಂಟ್ರೋಲ್ 5 ನಿಮಿಷ ಇರೋದು ಸೂಕ್ತ ಅಂತ ನನ್ನ ಭಾವನೆ. ಬಟ್ ನೀವು ಹೇಳ್ದಾಗೆ 20-25 ನಿಮಿಷ ಯಾಕೆ ಪ್ರೇಕ್ಷಕ ನೋಡಬೇಕು, ಅದು ನಿಮ್ಮ ಹಕ್ಕು, ಪ್ರೇಕ್ಷಕನ ಹಕ್ಕು. ನಾನು ಇಲ್ಲ ಅಂತ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅದು ಬಹಳಷ್ಟು ಕಡೆ 20 ನಿಮಿಷ ಅಲ್ಲ, 1 ನಿಮಿಷನೂ ಅಡ್ವರ್ಟೈಸ್ಮೆಂಟ್ ಹಾಕೋದಕ್ಕೆ ಬಿಡೋದಿಲ್ಲ ಪ್ರೇಕ್ಷಕರು
ಕರೆಕ್ಟ್.
ಭಾಳಷ್ಟು ಕಡೆ. ಯಾಕೆಂದರೆ ಆತ ಬರೋದೇ ಫಿಲಮ್ ನೋಡಬೇಕು ಅಂತ, ಆದ್ದರಿಂದ ಆತ ಅದು ಯಾಕೆ ನನ್ನ ಮೊದಲು ಮೈನ್ ಪಿಕ್ಚರ್ ಸ್ಟಾರ್ಟ್ ಮಾಡು ಅಂತ ಹೇಳ್ತಾನೆ. ಬಟ್ ಈ ಕಂಟ್ರೋಲಿಂಗ್ ಸಿಸ್ಟಮ್ಮು ಕೆಲವು ಥಿಯೇಟ್ರ್ಗಳಲ್ಲಿದೆ.
ಯಾವ ರೀತಿ?
ಅಂದರೆ ಈಗೇನಾಗುತ್ತೆ, ತನ್ನ ಓನ್ ಪ್ರೊಜೆಕ್ಟ್ಗಳಿದ್ದರೆ ಅಲ್ಲ, ಯಾಕೆ ಈ ಕಂಟ್ರೋಲಿಂಗ್ ಸಿಸ್ಟಮ್ ಹೆಂಗೆ ಅಂದರೆ, ಈಗ ನಮಗೆ ಫಿಲಮ್ ಬರೋದೇ ಆನ್ಲೈನಿಂದ ಬರುವಾಗ ಈ ಸರ್ವಿಸ್ ಪ್ರೊವೈಡರ್ ಅಂತ ಏನಿರುತ್ತಾರೆ, UFO, cube, ಮತ್ತೊಬ್ಬರು ಮತ್ತೊಬ್ಬರು, ಅವರು ಸರ್ವಿಸ್ ಪ್ರೊವೈಡರು ಅವ್ರು ಯಾರ ಜೊತೆ ಲಿಂಕ್ ಮಾಡ್ಕೊಂಡಿರ್ತಾರೆ ಅಂದರೆ ಪ್ರೊಡ್ಯೂಸರ್ ಅಥವಾ ಡಿಸ್ಟ್ರಿಬ್ಯೂಟರಿಂದ ಜೊತೆ ಲಿಂಕ್ ಮಾಡ್ಕೊಂಡಿರ್ತಾರೆ.
ಅಲ್ಲ, ಅದನ್ನ ಆಮೇಲೆ ಸಪ್ರೇಟ್.
ಸಿನಿಮಾ ಕಂಟೆಂಟನ್ನು ನಮ್ಮ ಥಿಯೇಟ್ರಿಗೆ ಕಳಿಸ್ಬೇಕಾದ್ರೆ ಕಳಿಸೋ ಸಂದರ್ಭದಲ್ಲೇ ಅವ್ರೇನು ಮಾಡ್ತಾರೆ, ಅಡ್ವರ್ಟೈಸ್ಮೆಂಟನ್ನು ಪೋರ್ಷನನ್ನು ಹ್ಯಾಡ್ ಮಾಡಿ ಕಳಿಸ್ಬಿಟ್ಟಿರ್ತಾರೆ. ನಾವು ಅದನ್ನು ಸ್ಕಿಪ್ ಮಾಡೋಕ್ಕಾಗೋಲ್ಲ. ಈಗ ಅವ್ರು ಕಳಿಸಿದ ಕಂಟೆಂಟ್ನಲ್ಲಿ ಒಂದು ನಿಮಿಷನೂ ಸ್ಕಿಪ್ ಮಾಡೋಕ್ಕಾಗೋದಿಲ್ಲ. ಇದು ಏನಕ್ಕೆ ಅವ್ರು ಕಳಿಸ್ತಾರೆ, ನಾವ್ಯಾಕೆ ಇದನ್ನು ಅಲೋ ಮಾಡ್ತಾಯಿದ್ದೀವಿ ಅಂದರೆ, ಅಲ್ಲಿ ಮುಖ್ಯವಾದ ಪ್ರಶ್ನೆ ಏನಿದೆ ಅಂದರೆ, ಮೋಸ್ಟ್ ಆಫ್ the service ಪ್ರೊವೈಡರಲ್ಲಿಂದ ತೊಗೊಂಡಿರೋ ಪ್ರಾಜೆಕ್ಟ್ಗಳು ರೆಂಟಲ್ ಬೇಸಲ್ಲಿ. ಸೊ ಯಾರು ಪರ್ಚೇಸ್ ಮಾಡಿದ್ದು ಭಾಳ ಕಮ್ಮಿ. ರೆಂಟಲ್ ಬೇಸಲ್ಲಿ ತೊಗೊಳ್ಳುವಾಗ ಏನು ಮಾಡ್ತಾರೆ, ಆ ಸರ್ವಿಸ್ ಪ್ರೊವೈಡರ್ ನಮಗೆ ಪ್ರೊಜೆಕ್ಟ್ರ್ ಕೊಡುವಾಗ ಅವ್ರಿಗೆ ಇನ್ಕಮ್ ಬರಬೇಕು. ಅಂದರೆ ಈಗ ಅವನೇನು ಇನ್ವೆಸ್ಟ್ ಮಾಡಿರ್ತಾರೆ ಒಂದು ಪ್ರಾಜೆಕ್ಟನ್ನು, ನಮಗೆ ಅವನು ತಂದು ಹಾಕ್ತಾನೆ, ನಮ್ಮಲ್ಲಿ ರನ್ ಆಗ್ತದೆ, ಅವನು ಇನ್ವೆಸ್ಟ್ ಮಾಡಿದ್ದಕ್ಕೆ ಒಂದು ರೆಂಟಲ್ ಬರಬೇಕು. ಅದಕ್ಕೋಸ್ಕರ ಏನು ಮಾಡ್ತಾರೆ, ನಮ್ಮ ಹತ್ರ ಅವ್ರು ಅಗ್ರಿಮೆಂಟ್ ಮಾಡ್ಕೊಳ್ಳುವಾಗ ನೀವು ಅಡ್ವರ್ಟೈಸ್ಮೆಂಟ್ ಚಾರ್ಜನ್ನು ನಾಮಿನಲ್ ಅಮೌಂಟ್ ಅಷ್ಟೇ ನಿಮಗೆ ಕೊಡ್ತೀವಿ, ಮಿಕ್ಕಿದ ಮ್ಯಾಕ್ಸಿಮಮ್ ಅಮೌಂಟ್ ನಾವು ತೊಗೊಳ್ತೀವಿ, ಆ ಮ್ಯಾಕ್ಸಿಮಮ್ ಬರೋ ದುಡ್ಡನ್ನು ನಾವು ರೆಂಟಾಗಿ ಕನ್ವರ್ಟ್ ಮಾಡ್ತೀವಿ ಅಂಥೇಳಿ ನಮ್ಮ ಅವ್ರ ನಡುವೆ ಆಗಿರೋ ಅಗ್ರಿಮೆಂಟ್ ಬೇಸಿಂದ ನಮಗೆ ಬಹುಶಃ 15ರಿಂದ 20% ನಮಗೆ ಬಂದರೆ 80% ಅವ್ರು ಬರುತ್ತೆ.
ಎಷ್ಟು ಪರ್ಸೆಂಟ್
ಆ ರೆವಿನ್ಯೂನಲ್ಲಿ ಏನು ರೆವಿನ್ಯೂ ಇದೆ ಆ ರೆವಿನ್ಯೂನಲ್ಲಿ ಅವ್ರಿಗೆ ಹೋಗುತ್ತೆ, because of projector rent ಬೇಸಸ್ಸಲ್ಲಿ ತೊಗೊಂಡಿರೋದ್ರಿಂದ. ಆ ಇಂಟೆನ್ಷನಿಂದ ಅವರು ಅದನ್ನು ಹಾಕ್ತಾರೆ. But most of the theatres ಆ ಲೊಕ್ಯಾಲಿಟಿ, ಅಲ್ಲಿರೋ ಅಭಿಮಾನ, ಅಲ್ಲಿರೋ ಫಿಲಮ್ಸ್ಗಳು ಈ ಬೇಸಲ್ಲಿ ಇಟ್ಕೊಂಡು 10ರಿಂದ 12 ನಿಮಿಷದ ಮೇಲೆ ಅಡ್ವರ್ಟೈಸ್ಮೆಂಟ್ ಇರೋದಕ್ಕೆ ಅವಕಾಶ ಇಲ್ಲ.
ಪ್ರೇಕ್ಷಕರಿಗೆ ಸೆಟ್ ಆಗಿರುತ್ತೆ. 10:30 ಸಿನಿಮಾ ಸ್ಟಾರ್ಟ್ ಮಾಡ್ತಾರೆ, 10:30 ಕರೆಕ್ಟಾಗಿ ಬರೋರು, 10:25 ಬರೋರು, 10:30 ಸ್ಟಾರ್ಟ್ ಆಗೋದು, ಒಂದು ನಿಮಿಷ ಆಗಲ್ಲ.
ಇದು ಈ ಸಿಸ್ಟಮ್ ಈಗ ನೀವು ವಿಕ್ಟ್ರಿನಲ್ಲಿದೆ ಅಂತ ಹೇಳಿ 10:30 10:30ಗೆ ಸ್ಟಾರ್ಟ್ ಆಗುತ್ತೆ. ಜನಗಳು ಗೊತ್ತು ವಿಕ್ಟ್ರಿನಲ್ಲಿ 10:30ಗೆ ಸ್ಟಾರ್ಟ್ ಆಗುತ್ತೆ ಅಂತ. ಇದನ್ನ ಥಿಯೇಟರ್ಗಳವ್ರು ಯಾಕೆ ಮಾಡಬಾರ್ದು ಎಲ್ಲ ಕಡೆಗೆ ಮೈಂಡ್ ಸೆಟ್ನ?
ಇಲ್ಲ, ಅಲ್ಲ, ನೀವು ಹೇಳ್ದಾಗೆ 10:30, 1:30, 4:30, 7:30ಗಿಂತ ಮುಂಚೆ 11 ಗಂಟೆ, 2 ಗಂಟೆ, 5 ಗಂಟೆ, 9 ಗಂಟೆ ಹಿಂಗಿತ್ತು. ಇಲ್ಲಿ convenient to the public important ಆಗುತ್ತೆ. ಟೈಮಿಂಗ್ಸ್ ನಾವು ಇಟ್ಟಿದ್ದೀವಿ, ಆ ಟೈಮಿಂಗ್ಸ್ನಲ್ಲಿ ಬನ್ನಿ ಅನ್ನೋದಲ್ಲ. ಈಗ ಉದಾಹರಣೆಗೆ 4:30 ಇರೋದು 4 ಗಂಟೆ 4:15 ಆಗಿದೆ. 10:30 ಇರೋದು 10 ಗಂಟೆ 10:15 ಆಗಿದೆ. 10 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಅಟ್ಲೀಸ್ಟ್ 12:30 ಬಿಟ್ಬಿಡುತ್ತೆ. 11 ಗಂಟೆ ಸ್ಟಾರ್ಟ್ ಮಾಡಿದ್ರೆ 2:30 ಆಗುತ್ತೆ. ಸೊ ಊಟಕ್ಕೂ ಸಮಸ್ಯೆ ಇದೆ. ಸಂಜೆ ಹೊತ್ತು 7 ಗಂಟೆಗೆ 6 ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದಿದ್ದು ಈಗ 4 ಗಂಟೆಗೆ ಹೋಗಿ ಅಂತಾರೆ. ಆಡಿಯನ್ಸನ್ನ ಯಾವ ರೀತಿ ನಾವು ಪ್ರಿಫರ್ ಮಾಡ್ತೀವೋ ಅದ್ರ ಮೇಲೆ ಕೆಲವು ಚೇಂಜಸ್ಗಳು ಬರ್ತಾ ಇದೆ. ಈಗಿರೋದು 10:15, 1:15, 4:15, 7:15 ರೆಗ್ಯುಲರ್ ಟೈಮಿಂಗ್ಸ್ ಆಗಿದೆ. ಈವನ್ ವಿಕ್ಟ್ರಿಯಲ್ಲೂ ಸೇಮ್ ಟೈಮಿಂಗ್ಸ್ ಆಗಿದೆ, ಇಲ್ಲೂ ಟೈಮಿಂಗ್ಸ್ ಆಗಿದೆ, ಬಹುಶಃ ಎಲ್ಲ ಕಡೆಯೂ ಅದೇ ಟೈಮಿಂಗ್ಸ್ ಆಗಿದೆ. ಬಟ್ ಟೈಮಿಂಗ್ಸ್ ಇಂಪಾರ್ಟೆಂಟು ಡಿಪೆಂಡ್ ಆಗೋದು ಫಿಲಮಿನ ಡ್ಯೂರೇಷನಿಂದ. ಈಗ ಲಾಸ್ಟ್ ಟೈಮ್ pushpa 2 ಬಂತು, 3 hours 22 minutes
Pushpa 3 hours 22 minutes plus 25 minutes
plus ಇರಲಿ ಅದು ಕ್ಲೀನಿಂಗು ಇವೆಲ್ಲ ತೊಗೊಳೋದು. ಆವಾಗ 4 ಅವರ್ಸ್ ಇದ್ದಾಗ ಯಾವ ಟೈಮು ನಾವು ಸೆಟ್ ಮಾಡೋಕ್ಕಾಗೋದೇ ಇಲ್ಲ. ಟೈಮ್ ನಾವು ಸೆಟ್ ಮಾಡ್ತೀವಿ ಅನ್ನೋದಾದರೆ ನಾವು ಒಂದು ಶೋನೇ ಸ್ಕಿಪ್ ಮಾಡಬೇಕಾಗತ್ತೆ. ಸೊ ನಿನ್ನೆ ಲಾಸ್ಟ್ ಟೈಮ್ ಆ ಪಿಕ್ಚರ್ ಹಾಗೆ ಆಯಿತು. 5 ಶೋಸ್ ರನ್ ಆಗ್ತಾ ಇದ್ದಿದ್ದ ಜಾಗದಲ್ಲೆಲ್ಲ 4 ಶೋಸೇ ರನ್ ಆಗಿತ್ತು. ಅದು ಕಾಸ್ಟ್ ಆಫ್ ಎಕ್ಸ್ಪೆಂಡಿಚರು ಜಾಸ್ತಿ ಆಗುತ್ತೆ. ಈಗ ಒಂದು 3 ಪಾಯಿಂಟ್ ಅಂದರೆ ನಿಯರ್ಲಿ 4 ಅವರ್ಸ್ ಒಂದು ಮೂವಿ ಅಂದರೆ ನೀವು 4 ಶೋ ರನ್ ಮಾಡಿದ್ರು 16 ಅವರ್ಸ್ ಆಗುತ್ತೆ. ಅದೇ ನೀವು ಬೇರೆ ಫಿಲಮ್ಸ್ಗಳು 5 ಶೋ ರನ್ ಮಾಡಿದ್ರು 11 ಅವರ್ಸ್ ಆಗುತ್ತೆ. ಸೊ 5 ಅವರ್ಸ್ ಕಾಸ್ಟ್ ಜಾಸ್ತಿ ಆಗುತ್ತೆ. ಇವೆಲ್ಲ ಬಲ್ಬ್ ಕಾಸ್ಟು. ಈಗ ನಾವು ಒಂದು ಬಲ್ಬ್ ಅಂತ ಹಾಕ್ಕೊಳ್ತೀವಿ, 4K ಆಗಲಿ ಲೇಸರ್ ಬಿಟ್ಟರೆ ಬಲ್ಬ್ ಹಾಕ್ಕೊಳ್ತೀವಿ. Bulb cost about 70,000 to 80,000 rupees, 60,000ರಿಂದ 80,000 ಇದೆ. ಸೊ ಅದು ನಿಮ್ಗೆ 2-2.5 ಮಂತ್ಸ್ ಬರುತ್ತೆ. ಅಲ್ಲಿ ಲೆಕ್ಕ ಹಾಕ್ಕೊಳ್ಳಿ, ನಿಮಗೆ 2.5 ಮಂತ್ಸ್ ಬರುತ್ತೆ ಅಂದರೆ ಡೈಲಿ 1,000 ರುಪೀಸ್ ಬರೀ ಬಲ್ಬ್ ಕಾಸ್ಟ್ ಆಗಿರುತ್ತೆ.
bulb charge maintain ಮಾಡೋದು
ನಾವೇ ಮೇಂಟೈನ್ ಮಾಡಬೇಕು, ಥಿಯೇಟ್ರ್ ಓನರೇ ಮೇಂಟೈನ್ ಮಾಡಬೇಕು, ಯಾರು ಸರ್ವಿಸ್ ಪ್ರೊವೈಡರ್ ಅಲ್ಲ. ಸರ್ವಿಸ್ ಕೊಟ್ಟಿದ್ದಾರೆ. ಇವಾಗ ವೆಹಿಕಲ್ ಕೊಟ್ಟರೆ ವೆಹಿಕಲ್ ರನ್ ಆಗಬೇಕಾದ್ರೆ ಡೀಸೆಲ್ ನಾವು ಯಾರು ಹಾಕ್ತೀವೋ ಅವರೇ ಆ ಥರ ಪ್ರೊಜೆಕ್ಟರ್ ಮಾತ್ರ ಅದು ಬಲ್ಬ್ ಕಾಸ್ಟೆಲ್ಲ ನಾವೇ 1,000 ರುಪೀಸ್ ಡೈಲಿ ಆಗುತ್ತೆ.
ಪ್ರೊಜೆಕ್ಟರ್ ಮಾತ್ರ ಸರ್ವಿಸ್ ಪ್ರೊವೈಡರ್,
ಅದರಿಂದ ಸೊ ನೀವು ಹೇಳ್ದಾಗೆ ಎಲ್ಲವೂ ಒಂದು ಆ್ಯಂಗಲಲ್ಲಿ ಯೋಚನೆ ಮಾಡೋದಕ್ಕಿಂತ ಜೊತೆಗೆ ಇನ್ನೊಂದು ಆ್ಯಂಗಲಲ್ಲಿ ಯೋಚನೆ ಮಾಡಿದಾಗ ಯಾವ್ದು ಸರಿ ಯಾವ್ದು ತಪ್ಪು ಅಂದಾಗ ಅದು ಜನಗಳಲ್ಲಿ ಬರ್ತಾ ಇರುವಂಥ ಗೊಂದಲನ ಒಂದು ರೀತಿ ಸರಿಪಡಿಸೋದಕ್ಕೆ ಸೂತ್ರ ಕಂಡುಹಿಡಿಬೋದು. ಈಗ ನಿಮ್ಮ ಪ್ರಶ್ನೆ ಇಷ್ಟೇ, 20 ನಿಮಿಷ 25 ನಿಮಿಷ ಅಡ್ವರ್ಟೈಸ್ಮೆಂಟ್ ಬೇಡ. ಪ್ರೇಕ್ಷಕ ಬಂದು ಕೂತ್ಕೊಳ್ತಾನೆ, 20 ನಿಮಿಷ ಅವ್ನು ನೋಡೋದಕ್ಕೆ ಅವ್ನ ಟೈಮ್ ಇರೋದಿಲ್ಲ. ಅವ್ನು ಯಾಕೆ 25 ನಿಮಿಷ ಬಂದು ವೇಸ್ಟ್ ಮಾಡ್ಬೇಕು ಟೈಮ್ನ? ಅವ್ನು ಬಂದು ಫಿಲಮ್ ನೋಡಿದ್ರೆ 25 ನಿಮಿಷ ಜಲ್ದಿ ಆಚೆ ಹೋಗ್ಬೋದು ಅನ್ನೋದು ನಿಮ್ಮ ಕಾನ್ಸೆಪ್ಟ್ ಮೇಯ್ನಾಗಿ.
ನಂದಲ್ಲ ಪಬ್ಲಿಕ್.
ಎಷ್ಟೋ ಜನ ಮಾತಾಡ್ತಾರೆ.
Okay, you are also one of the press ಮೀಡಿಯಾದಿಂದ public ಅಂತಲೇ ನಾನು ಕನ್ಸಿಡರ್ ಮಾಡ್ತಾ ಇರೋದು ನಿಮ್ಮ ಕಾನ್ಸೆಪ್ಟ್ ಟ್ರೂ.
correct.
ಬಟ್ 25 ನಿಮಿಷ ಇಲ್ಲ ಅಂದರೂ 5 ನಿಮಿಷ ಇದ್ದರೆ ತೊಂದರೆ ಇಲ್ಲ ಅನ್ನೋದು ಪ್ರಶ್ನೆ ಬರುತ್ತೆ. ಈಗ ನಾವು 5 ನಿಮಿಷ 10 ನಿಮಿಷ ಏನು ಮಾಡ್ತಾ ಇದೀವಿ, ನಮ್ಗೆ ತೊಂದರೆ ಇಲ್ಲ ಅಂತ ಪ್ರಶ್ನೆ ಬರುತ್ತೆ. ಅದನ್ನು ಕನ್ಸಿಡರ್ ಮಾಡಿಕೊಂಡಾಗ ವಯಾ ಮೀಡಿಯಾ ಲೆಕ್ಕ ಹಾಕೊಳಕ್ಕೆ ಹೋದರೆ, ಕನ್ವೀನಿಯಂಟ್ ಟು the audience ಎಲ್ಲ ಲೆಕ್ಕ ಹಾಕೋಕೆ ಹೋದರೆ, ಒಂದು ಶೋನಲ್ಲಿ 10 to 12 minutes ಅಂದರೆ ಬಿಗಿನಿಂಗು ಮತ್ತು ಇಂಟ್ರೋಲಲ್ಲಿ it is enough. ಅದು ನಾನು ಅಕ್ಸೆಪ್ಟ್ ಮಾಡ್ಕೋತೀನಿ. ಬಟ್ ಬೇಡ ಬೇಡ ಅಂದರೆ ಬಿಸ್ನೆಸ್ ಅಲ್ಲ ಇದು. ಈಗ ಒಂದು ಸಿನಿಮಾ ನಡೀತಾ ಇದೆ, ಈ ಸಿನಿಮಾದಲ್ಲಿ ಈಗ ಉದಾಹರಣೆಗೆ ಹೇಳಬೇಕು ಅಂದರೆ, ಓಕೆ, ಅಡ್ವರ್ಟೈಸ್ಮೆಂಟು ನೀವು ಥಿಯೇಟ್ರ್ನಲ್ಲಿ ಬೇಕು ಬೇಡ ಅಂತ ಹೇಳಿದ್ರೆ, ಈಗ pushpa 2 ಬರ್ತಾ ಇದೆ. Pushpa 2ಗೂ ಅಡ್ವರ್ಟೈಸ್ಮೆಂಟ್ ಬರ್ತಾ ಇರೋದಕ್ಕೂ ಲೋಕಲ್ ಅಡ್ವರ್ಟೈಸ್ಮೆಂಟ್ ಬರ್ತಾ ಇರೋದಕ್ಕೂ ಲಿಂಕೇ ಇಲ್ಲ ಒಂದಕ್ಕೊಂದು. ಆ Pushpa 2ನ ಡೈಲಾಗ್ ತಗೊಂಡು ಈ ಬಿಸ್ನೆಸ್ನಲ್ಲಿ ಇರುವಂಥ ಕೆಲವಕ್ಕೆ ಟ್ಯಾಗ್ ಮಾಡ್ಕೋತಾ ಇದ್ದಾರೆ. ಅಂದರೆ ಅವ್ರು ಹೇಳಿದ ಡೈಲಾಗ್ನ ಆ ಒಂದು ಉದಾಹರಣೆಗೆ ಯಾವುದೋ ಸ್ಟ್ರಾಂಗ್ ಅಂತ ಅವ್ರು ಹೇಳ್ತಾರೆ, ಬ್ರ್ಯಾಂಡ್ ಅಂತ ಹೇಳ್ತಾರೆ. ಆ ಬ್ರ್ಯಾಂಡ್ ಅಂದರೆ ಇವ್ರು ಯಾವುದೋ ಮೆಟೀರಿಯಲ್ಸ್ ಬಗ್ಗೆ ಬ್ರ್ಯಾಂಡ್ ಅಂತ ತೋರಿಸ್ಕೊಳ್ತಾರೆ. ಸೊ because of ಆ ಬಿಸ್ನೆಸ್ಗೆ ಬೇಕಾಗಿರುವಂಥದ್ದು ಇದು. ಅದರಿಂದ ಸರ್ಕಾರದಲ್ಲಿ ಬ್ಯಾನ್ ಮಾಡೋ ಪ್ರಾವಿಷನ್ ಯಾವುದಿಲ್ಲ. ಅದನ್ನು ಯುಟಿಲಿಟಿ ಆಫ್ ಯೂಸೇಜ್ ಇದೆಯಲ್ಲ, ಅದು ನಮ್ಮ ಮತ್ತು ಕಸ್ಟಮರ್ಸ್ ನಡುವೆ ಇರುವಂಥ ಬಾಂಡೇಜ್ ಮೇಲೆ ನಿಂತ್ಕೊಳ್ಳುತ್ತೆ ಅಷ್ಟೆ.
ಪ್ರೇಕ್ಷಕ ನಾನು ಬಂದ್ಬಿಟ್ಟು ನಂಗೆ ಅಡ್ವರ್ಟೈಸ್ಮೆಂಟ್ ಬೇಡ ಅಂತ ನಿಲ್ಲಿಸಲೇಬೇಕಾ?
ಅಡ್ವರ್ಟೈಸ್ಮೆಂಟ್ ಬೇಡ ಅಂತ ಹೇಳಿದ್ರೆ ನಿಲ್ಲಿಸ್ಬೇಕು. ಬಟ್ ಬೇಡ ಅಂದರೆ ಎಲ್ಲರೂ ಬೇಡ ಅಂತಾರ, ಒಬ್ರಿಬ್ರು ಬೇಡ ಅಂತಾರ ಅನ್ನೋ ಪ್ರಶ್ನೆ ಬರುತ್ತೆ. ಬಟ್ ಬೇಡ ಅನ್ನೋದು ಏಕೆಂದರೆ ಕೆಲವರು ಇರಲಿ, ಇವಾಗ ನಾವು ಹೇಳ್ತೀವಿ ಅದು ಬಂದಿದೆಯಪ್ಪ ಬರೋಕ್ಕೆ. ಅದು ಈಗ ಉದಾಹರಣೆಗೆ ಅಡ್ವರ್ಟೈಸ್ಮೆಂಟ್ ಅಂದರೆ ಎರಡು ಥರದ ಅಡ್ವರ್ಟೈಸ್ಮೆಂಟ್ ಇದೆ, ಒಂದು ಪ್ರೈವೇಟು, ಒಂದು ಗೌರ್ಮೆಂಟು. ಗೌರ್ಮೆಂಟ್ದು 3-4 ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ, that is mandatory. Okay, actually ಹೇಳಬೇಕು ಅಂದರೆ ಆಡಿಯನ್ಸ್ ಅದನ್ನೇ ಅಬ್ಜೆಕ್ಷನ್ ಮಾಡ್ತಾರೆ.
ತುಂಬ
ಈ ತಂಬಾಕೋದು, ಸಿಗರೇಟ್ದು, ಕ್ಯಾನ್ಸರ್ದು ಟ್ರೂ, ಅದು ಬೇಕು ಜನಗಳಿಗೆ. ನೋಡಿ, ಜನ ಅದನ್ನು ನೋಡೋದಕ್ಕೆ ರೆಡಿ ಇಲ್ಲ.
ಅದು ವಿಕಾರವಾಗಿದೆ.
ವಿಕಾರ ಪ್ರಶ್ನೆ ಅಲ್ಲ, ಟ್ರೂತ್ ಅದು, ಸತ್ಯ ಇದೆ. ಸತ್ಯ ನಮಗೆ ಏನಾಗ್ತದೆ ಅಂದರೆ ಎಲ್ಲೋ ನಮ್ಮ ಮನಸ್ಸಿಗೆ ಮಾನಸಿಕ ನೋವು ಉಂಟಾಗ್ತಾ ಇದೆ. ಅಕಸ್ಮಾತ್ ಕೆಲವರಿಗೆ ಅದು ಇರ್ಬೋದೇನೋ ಆ ಥರದ್ದು, ಅದನ್ನು ನೋಡಿದಾಗ ಇನ್ನೂ ನನಗೆ ಹಿಂಗೆ ಭಯ ಬರುತ್ತಾ ಅನ್ನೋ ಒಂದು ಬರ್ಬೋದೇನೋ. ನೋಡಿ, ಸರ್ಕಾರದ ಅವೇರ್ನೆಸ್ ಏನು ಅಂದರೆ ಇದ್ರೊಳಗೆ ಹೋಗಬೇಡಿ ಅಂತ ಹೇಳೋದಕ್ಕೆ, ಹೋಗಬೇಡಿ ಅಂತ ಹೇಳೋದಕ್ಕೆ ತೋರಿಸ್ತಾ ಇರೋ ಸನ್ನಿವೇಶಗಳೇ ನಮಗೆ ನಾವು ನೋಡೋಕ್ಕಾಗ್ತಾ ಇಲ್ಲ ಅನ್ನೋದಂದರೆ ಅದು ಅಡ್ವರ್ಟೈಸ್ಮೆಂಟ್ ಬೇಡ ಅಂತಾರೆ. ಸೊ ಹಾಗೆ ಕೆಲವು ಬೇಡ ಅಂದರೂ ಕಂಪಲ್ಸರಿ ತೆಗಿಯೋಕ್ಕಾಗೋದಿಲ್ಲ, but depend upon the situation.
ಈ ಟೂ ಟೈರ್ ಅಡ್ವರ್ಟೈಸ್ಮೆಂಟ್ಸ್ ಯಾವ ಥರ ಆಗ್ತಾ ಇದೆ? ಸಿಟಿ ಲಿಮಿಟ್ಸ್ ಅಲ್ಲಿ advertisements okay, two tier advertisements local districts.
ಅಡ್ವರ್ಟೈಸ್ಮೆಂಟ್ನಲ್ಲಿ ಒಂದು ಪಾಲಿಸಿ ಇದೆ. ಯಾವುದೇ ದೇಶದಲ್ಲಾಗಲಿ, ಯಾವುದೇ ಜಿಲ್ಲೆ ಆಗಲಿ, ಯಾವುದೇ ಜಾಗದಲ್ಲಾಗಲಿ ಎಷ್ಟು ಜನ ವ್ಯೂಸ್ ಇದ್ದಾರೆ, ಆ ವ್ಯೂಸ್ ಡಿಪೆಂಡ್ ಮಾಡಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಈಗ ಉದಾಹರಣೆಗೆ ಒಂದು ಜಾಗದಲ್ಲಿ ಒಂದು ತಿಂಗಳಿಗೆ ಒಂದು 20,000 15,000 ಜನ ಥಿಯೇಟರ್ಸ್ ವ್ಯೂಸ್ ಬರ್ತಾರೆ ಅಂದರೆ ಅವನೇ ಮಾಡ್ತಾನೆ, ಅಲ್ಲಿ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ಒಂದು ಅಡ್ವರ್ಟೈಸ್ಮೆಂಟ್ ಕೊಡಲೇಬೇಕು ನಾನು ಅಂತ ಕೊಡ್ತಾನೆ. ಬಟ್ ಡಿಸ್ಟಿಕ್ ಲೆವೆಲಲ್ಲಿ, ತಾಲೂಕ್ ಲೆವೆಲ್, ಹೋಬಳಿ ಲೆವೆಲಲ್ಲಿ ತಿಂಗಳೆಲ್ಲ ನೀವು ಬಂದು 4,000 ಜನ 3,000 ಜನ ನೋಡೋದಿಲ್ಲ ಅಂತಂದರೆ ಅವನಲ್ಲಿ ಪ್ರಿಫರ್ ಮಾಡೋದಿಲ್ಲ.
ಯಾರಪ್ಪ ಆ ಜಾಗಗಳಲ್ಲಿ ಪ್ರಿಫರ್ ಮಾಡ್ತಾರೆ ಅಂದರೆ ಆ ಸರೌಂಡಿಂಗ್ನಲ್ಲಿ ಮಾಡುವಂಥ ಬಿಸ್ನೆಸ್ ಎಂಟಿಟಿ ಯಾರು ಇರ್ತಾರೆ ಅಂಥವ್ರು ಮಾತ್ರ ಪ್ರಿಫರ್ ಮಾಡ್ತಾರೆ. ನನ್ನ ಲೋಕಲ್ ಜನಗಳಿಗೆ ನಾನೊಂದು ವ್ಯಾಪಾರ ಮಾಡ್ತಾ ಇದ್ದೀನಿ ಅನ್ನೋದು ಗೊತ್ತಾಗಲಿ ಅಂತ. ಅಲ್ಲಿ ತೀರಾ ಬರೋಕ್ಕೆ ಸಾಧ್ಯ ಆಗಲ್ಲ. ಸಿಟಿ ಲೆವೆಲಲ್ಲಿ ಜನ ವ್ಯೂವರ್ಸ್ ಎಲ್ಲಿದ್ದಾರೋ ಅಲ್ಲೇ ಜಾಸ್ತಿ ಬರೋದು.
ಗೌರ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಎಷ್ಟು ನಿಮಿಷ ಅಂತ ಹಾಕಬೇಕು? ರೂಲ್ಸ್ ಇದೆಯಾ?
ಗೌರ್ಮೆಂಟ್ ಅಡ್ವರ್ಟೈಸ್ಮೆಂಟ್ಗೆ ಇಷ್ಟು ನಿಮಿಷ ಅಂತ ರೂಲ್ಸ್ ಏನಿಲ್ಲ. ಅವ್ರು ಒಂದು ವೇಳೆ ಉದಾಹರಣೆಗೆ 20 ನಿಮಿಷ ಅಡ್ವರ್ಟೈಸ್ಮೆಂಟ್ ಬೇಕೇ ಬೇಕು ಅಂತ ಗೌರ್ಮೆಂಟ್ ಕೊಟ್ಟರೆ ನಾವು ಬೈಂಡಿಂಗ್ ಇಲ್ಲದೆ ನಾವು ಹಾಕ್ಲೇಬೇಕಾಗತ್ತೆ. ಬಟ್ ಇಲ್ಲಿವರೆಗೂ ಆ ರೀತಿ ಯಾವುದು ಬಂದಿಲ್ಲ. ಹಿಂದೆ ಇತ್ತು ಗೌರ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಅಂತ ಏನು ನೀವು ಹೇಳ್ತಾ ಇದ್ದೀರೋ ಅದನ್ನೇ ನ್ಯೂಸ್ ರೀಲ್ ಅಂತ ಕರಿತಾ ಇದ್ದೋ ನಾವು. ನ್ಯೂಸ್ ರೀಲ್ ಅಂದರೆ ಗೌರ್ಮೆಂಟ್ ಅಚೀವ್ಮೆಂಟ್ಸ್ ಏನಿದೆ ಆ ಅಚೀವ್ಮೆಂಟ್ಸನ್ನು ಪ್ರತಿ ಥಿಯೇಟರ್ದಲ್ಲಿ ಹಾಕಬೇಕಾಗಿತ್ತು. ಈಗಲೂ ಆ ಪ್ರಾವಿಷನ್ ಇದೆ. ಆದರೆ ಇವರು ಹೇಳಬೇಕಾಗಿದ್ದ ಕಂಟೆಂಟ್ಸ್ನ ನಮ್ಮ ಥಿಯೇಟರ್ನಲ್ಲಿ ಬರೋದು ಒಂದು ತಿಂಗಳು ಬಿಟ್ಕೊಂಡು ಬಂದರೆ ಆ ಒಂದು ತಿಂಗಳೊಳಗೆ ಈ ಕಂಟೆಂಟ್ ಸಾರ್ವಜನಿಕ ಗೊತ್ತಾಗ್ಬಿಟ್ಟಿರ್ತದೆ. ಇವಾಗ ಮೀಡಿಯಾ ಪಾಪ್ಯುಲರ್ ಆಗಿದೆ, ಆನ್ಲೈನಲ್ಲಿದೆ, ಎಲ್ಲರಿಗೂ ಗೊತ್ತಾಗ್ಬಿಡ್ತದೆ. ಗೊತ್ತಾಗಿದ್ದಾಗ ಆಡಿಯನ್ಸ್ ಏನು ಮಾಡ್ತಾರೆ, ನೀನು ಏನು ಹೇಳ್ತಾ ಇದೆಯೋ ನನಗೆ ಗೊತ್ತಪ್ಪ, ಪಿಕ್ಚರ್ ಸ್ಟಾಪ್ ಮಾಡೋ, ಅದನ್ನು ಸ್ಟಾಪ್ ಮಾಡಿಬಿಟ್ಟು ಫಸ್ಟು ಫಿಲಮ್ ಸ್ಟಾರ್ಟ್ ಮಾಡು ಅಂತ ಗಲಾಟೆ ಮಾಡ್ತಾರೆ. ಅದು ಇದೆ. ಅದರಿಂದ ಏನಾಗಿದೆ, ಅವರೇ ತೀರ್ಮಾನ ಮಾಡಿಬಿಟ್ಟಿದ್ದಾರೆ ಇವಾಗ. ಈಗ ಏನಂದರೆ, ಇದು ಹಿಂದೆ ಇದ್ದಾಗ ಬೇರೆ ಮೀಡಿಯಾ ಇರಲಿಲ್ಲ. ಹಿಂದೆ ಸರ್ಕಾರ ಸಾಧನೆಗಳು ಹೇಳೋದಕ್ಕೆ ಭಾಳಷ್ಟು, ಈಗ ಇವತ್ತಿರೋ TV, ಇವಾಗಿರೋ ಆನ್ಲೈನು, ಇವಾಗಿರೋ ಇಂಟರ್ನೆಟ್ಟು, ಆ ಫೆಸಿಲಿಟೀಸ್ ಸರ್ಕಾರಕ್ಕೆ ಇಲ್ಲದೆ ಇದ್ದಾಗ ಏನು ಮಾಡ್ತಾಯಿದ್ರು, ಸರ್ಕಾರ ಇದನ್ನು ಥಿಯೇಟ್ರ್ಗಳನ್ನು ಬಳಸ್ಕೊತಾ ಇದ್ರು. ಥಿಯೇಟ್ರ್ ಮುಖಾಂತರ ಸಾರ್ವಜನಿಕರಿಗೆ ತಿಳಿಬೇಕು ಅನ್ನೋ ದೃಷ್ಟಿಯಿಂದ ಬಳಸ್ಕೊತಾ ಇದ್ರು. ಈಗ ನಮ್ಮ ಥಿಯೇಟ್ರಿಗೆ ಬರೋದಕ್ಕಿಂತ ಮುಂಚೆನೇ ಜನಗಳು ಗೊತ್ತಾಗ್ತಾ ಇರೋದ್ರಿಂದ ಅದಕ್ಕೆ ಹೆಚ್ಚಿಗೆ ಮಹತ್ವ ಇಲ್ಲ.
ಫೈನಲ್ ಆಗಿ ಅಡ್ವರ್ಟೈಸ್ಮೆಂಟ್ಸ್ ಅಂತ ಥಿಯೇಟರ್ನಲ್ಲಿ ಆಗ್ತಾ ಇರೋದ್ರಿಂದ ಸಿನಿಮಾ ಬಂದು ಪ್ರೊಡ್ಯೂಸರ್ ನಿರ್ಮಾಣ ಮಾಡ್ತಾರೆ, ಕಂಟೆಂಟ್ ಕೊಡ್ತಾರೆ. ಆ ಕಂಟೆಂಟಲ್ಲಿ ಅಡ್ವರ್ಟೈಸ್ಮೆಂಟ್ ಆಗ್ತಾ ಇರೋದ್ರಿಂದ ಸರ್ವರ್ ಪ್ರೊವೈಡರು ಮತ್ತು ನೀವು ಅದನ್ನು ಎಕ್ಸಿಬಿಟ್ ಮಾಡ್ತಾ ಇರೋದ್ರಿಂದ ಪ್ರೊಡ್ಯೂಸರ್ಗೆ ಎಷ್ಟು ಅಮೌಂಟ್ ಹೋಗ್ತಾ ಇದೆ?
ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಪ್ರೊಡ್ಯೂಸರ್ಸ್ಗೆ ಹೋಗ್ಬೇಕಾದ ಅವಶ್ಯಕತೆನೇ ಇಲ್ಲ. ಈಗ ಪ್ರೊಡ್ಯೂಸರ್ಸ್ಗೆ ಹೋಗಲೇಬೇಕು ಅನ್ನೋ ವಾದ ಮಾಡೋದು ಬಿಡೋದು ವ್ಯಾಪಾರದ ದೃಷ್ಟಿಯಿಂದ ಅಷ್ಟೇ. ಈಗ ಕಂಟೆಂಟ್ ಬರ್ತಾ ಇದೆ ಅದಕ್ಕೋಸ್ಕರ ಹಾಕ್ತಾ ಇದ್ದಾರೆ ಅನ್ನೋದಾದರೆ, ಇವಾಗ ಕಂಟೆಂಟ್ ಇಲ್ಲದೇ ಇದ್ದರೂ ಅಡ್ವರ್ಟೈಸ್ಮೆಂಟ್ ಹಾಕ್ಬೋದು ಥಿಯೇಟರ್ನಲ್ಲಿ. ಪಿಕ್ಚರಿಂದನೇ ಹಾಕಬೇಕು ಅಂತೇನಲ್ಲ, ಕಂಟೆಂಟ್ ಇಲ್ಲದೇ ಇರೋ ಅಡ್ವರ್ಟೈಸ್ಮೆಂಟ್ ಆಗ್ಬೋದು. ಅಡ್ವರ್ಟೈಸ್ಮೆಂಟ್ನೇ ಶಾರ್ಟ್ಸ್ ನ್ಯೂಸ್ ಥರ ಮಾಡ್ಕೊಂಡು ಅಡ್ವರ್ಟೈಸ್ಮೆಂಟ್ನೇ ಶಾರ್ಟ್ಸ್ ಮೂವಿ ಥರ ಮಾಡಿಬಿಟ್ಟು ಥಿಯೇಟರ್ನಲ್ಲಿ ರನ್ ಮಾಡ್ಬೋದು. ಬಟ್ ಥಿಯೇಟ್ರಲ್ಲಿ ರನ್ ಮಾಡಬೇಕಾದ್ರೆ ಒಂದೇ ಮಾನದಂಡ, ಯಾವುದೇ ರನ್ ಆಗಬೇಕಾದ್ರೂ ವಿತ್ ಸೆನ್ಸಾರ್ ಸರ್ಟಿಫಿಕೇಟ್ ಬೇಕು.
ಅಲ್ಲ, ನಾನು ಕೇಳ್ತಾ ಇರೋದು ಪ್ರೊಡ್ಯೂಸರ್ಸ್ಗೆ ಒಂದು ಪೈಸೆನೂ ಬರಲ್ಲ ಇದರಲ್ಲಿ ಟ್ಯಾಕ್ಸಲ್ಲಿ.
ಬರೋಲ್ಲ, ಬರೋದಿಲ್ಲ, ಅದಕ್ಕೂ ಸಂಬಂಧ ಇಲ್ಲ.
ಅಲ್ಲ, ಕಂಟೆಂಟ್ ಆ ಪ್ರೊಡ್ಯೂಸರ್ ಅಬ್ಜೆಕ್ಟ್ ಮಾಡಿದ್ರೆ ಕಂಟೆಂಟ್ ಮೇಲೆ ಅಡ್ವರ್ಟೈಸ್ಮೆಂಟ್ ಯಾಕೆ ಹಾಕ್ತೀರಾ, ಬರೀ ಸಿನಿಮಾನೇ ಹಾಕು ಅಂತ ಕೇಳ್ಬೋದಲ್ಲ.
ಅದು ಅವ್ರಿಗೆ ಆ ರೀತಿ ಕೇಳಿದ್ದಾದರೆ, ಆ ರೀತಿ ಅಬ್ಜೆಕ್ಟ್ ಮಾಡೋದಾದ್ರೆ ನಾನು ಪಿಕ್ಚರ್ ಹಾಕೋಲ್ಲ ಅಂತ ನಾನು ಹೇಳ್ಬೋದು. ಥಿಯೇಟ್ರ್ ಓನರಾಗಿ ನಾನು ಹಾಕೋದಿಲ್ಲಪ್ಪ ಅಂತ ಹೇಳ್ಬೋದು. ಈಗ ನಿಮ್ಮಲ್ಲಿ OTT ಪ್ಲಾಟ್ಫಾರಮ್ಗೆ ಹೋಗೋದು ಸರಿ ಇಲ್ಲ ಅಂತ ಎಕ್ಸಿಬಿಟ್ರಾಗಿ ನಾನು ಹೇಳ್ತೀನಿ. ನೀವು ಫಿಲಮ್ನಲ್ಲೇ OTT platform ತೋರಿಸ್ತೀರಾ? ಪ್ರೊಡ್ಯೂಸರ್ OTT platform ಅನ್ನೋದೇ ಫಿಲಮ್ನಲ್ಲಿ ಬಂದಿರ್ತದಲ್ಲ, ಇಂಥವ್ರು media partner, OTT partner. So ನನ್ನ ಥಿಯೇಟ್ರಿಗೆ ಬನ್ನಿ ಅಂತ ನಾನು ಕೇಳಬೇಕಾದ್ರೆ ನನಗೆ ನನ್ನ ಜಾಗದಲ್ಲೇ ಕೂತ್ಕೊಂಡು ಈ OTT platform ನೋಡಿ ಅಂತ ನಾನೇ ಅಡ್ವರ್ಟೈಸ್ಮೆಂಟ್ ನಿಮ್ಮ ಕಂಟೆಂಟ್ಸ್ ನಾನೇ ಹೇಳ್ತಾ ಇದ್ದೀನಲ್ಲ ಪಬ್ಲಿಕ್ಗೆ. ಸೊ ಪಬ್ಲಿಕ್ ಯಾವ್ದು ಲೈಕ್ ಮಾಡಬೇಕು? ಸೊ ಹಾಗೆ ಬಿಸ್ನೆಸ್ನಲ್ಲಿ ಒಂದು ಪ್ರಾಡಕ್ಟ್ ಆಗಲಿ ಮತ್ತೊಂದು ಪ್ರಾಡಕ್ಟ್ ಆಗಲಿ ಅವ್ರು ಒಂದು ಬಂದಾದ ಮೇಲೆ ಅಲ್ಲಿ ಕ್ಲೋಸ್ ಆಗುತ್ತೆ. ಇದು ಎಕ್ಸಿಬಿಷನ್ ಸಂಬಂಧಪಟ್ಟಿದ್ದಾದ್ರಿಂದ ಎಕ್ಸಿಬಿಷನಲ್ಲಿ ಬರೋ revenue theatre owners and advertisement ಯಾರು ಪ್ರೊವೈಡ್ ಮಾಡ್ತಾರೋ ಅವ್ರಿಗೆ ಸೇರುತ್ತೆ. ಸಿನಿಮಾ ಥಿಯೇಟ್ರಿಗೆ ಸಂಬಂಧಪಟ್ಟಿದ್ದು, ಪ್ರೊಡ್ಯೂಸರ್ ಸಂಬಂಧಪಟ್ಟಿದ್ದು ಬಂದಿದ್ದ ರೆವಿನ್ಯೂದಲ್ಲಿ ಅವ್ರ ಶೇರ್ ಏನಿದೆ ಅದು ಥ್ರೂ ಡಿಸ್ಟ್ರಿಬ್ಯೂಟರು ಅವರ ಡೈರೆಕ್ಟಾಗಿ ಅವ್ರಿಗೆ ಹೋಗುತ್ತೆ. So this is the concept. ಈ ಕಾನ್ಸೆಪ್ಟ್ ಎರಡು ಮಿಕ್ಸ್ ಮಾಡೋದ್ರಿಂದ ಬಿಸ್ನೆಸ್ಸಲ್ಲಿ ಒಂದು ಸಹಬಾಳ್ವೆ ಬರೋದಿಲ್ಲ. ಇನ್ನೂ ಒಂದು ಕೆಲಸ ಏನಪ್ಪ ಅಂದರೆ, ಪ್ರೊಡ್ಯೂಸರ್ಸ್, ಅಪ್ಕಮಿಂಗ್ ಪ್ರೊಡ್ಯೂಸರ್ಸ್ಗಳು ಅಡ್ವರ್ಟೈಸ್ಮೆಂಟ್ಗಳನ್ನ ಯಾವುದೇ ಚಾರ್ಜಸ್ ಇಲ್ಲದೆ ಥಿಯೇಟರ್ನಲ್ಲಿ ಕಂಪಲ್ಸರಿ ಹಾಕ್ಬೋದು ಅಂತ ಪ್ರಾವಿಷನ್ ಮಾಡ್ಕೊಬೋದು. ಸೊ ಅಂದರೆ ಇವತ್ತು ರನ್ ಆಗ್ತಾ ಇದೆ ಶೋ, ಆ ಶೋನಲ್ಲಿ ಅಪ್ಕಮಿಂಗ್ 4 ಮೂವೀಸ್ಗಳ್ದು ಅಡ್ವರ್ಟೈಸ್ಮೆಂಟ್ ಬರುತ್ತೆ ನೋಡಿ. ಆ ಅಪ್ಕಮಿಂಗ್ ಮೂವಿ ಬರೋ ಅಡ್ವರ್ಟೈಸ್ಮೆಂಟ್ಗೂ ಇವತ್ತು ರನ್ ಆಗ್ತಾ ಇರೋ ಫಿಲಮ್ಗೂ ಸಂಬಂಧ ಇಲ್ಲ. ಆದರೆ ಇವತ್ತು ಬಂದರೆ ಆ ಫಿಲಮ್ಸ್ನವ್ರಿಗೆ ಇಲ್ಲಿ ನೋಡೋಕೆ ಕೂತಿರುವಂಥ ಪ್ರೇಕ್ಷಕನಿಗೆ ತಿಳುವಳಿಕೆ ಆಗುತ್ತೆ.
ಬಟ್ ಅದಕ್ಕೂ ಚಾರ್ಜ್ ಮಾಡ್ತಾ ಇದ್ದಾರೆ,
ಅದು ಚಾರ್ಜ್ ಕೊಡೋದು ಬಿಡೋದು ಅವ್ರಿಗೆ ಸೇರಿದ್ದು. ಯಾರು ಇದ್ದಾರೆ, ಯಾರು ಪ್ರೊಡ್ಯೂಸರ್ ಯಾರಿದ್ದಾರೆ ಅವರು ಆ ಸರ್ವಿಸ್ ಪ್ರೊವೈಡರ್ ಹತ್ರ ಕೂತ್ಕೊಂಡು ಮಾತಾಡಿ ಅದನ್ನು ನೀವೊಂದು ಹೇಳ್ಬೇಕು. ನನ್ನ ಆ್ಯಂಗಲಲ್ಲಿ ಅದಕ್ಕೆ ಯಾವುದೇ ಥರವಾದ ಅಂದರೆ ಅದೇನೋ ಟ್ರಾನ್ಸ್ಪರೇಷನ್ ಆಫ್ ಎಕ್ಸಿಬಿಷನ್ ಬೇಕಾದ ಒಂದು ಚಾರ್ಜಸ್ ಇರುತ್ತೆ. ಅಂದರೆ ಅದಕ್ಕೋಸ್ಕರ ಅಡ್ವರ್ಟೈಸ್ಮೆಂಟ್ ಚಾರ್ಜ್ ಹಾಕ್ತಾ ಇದ್ದೀನಿ ಅಂತ ಚಾರ್ಜ್ ತೊಗೊಳ್ಳೋದಲ್ಲ.
ಟ್ರಾನ್ಸ್ಫರ್ ಚಾರ್ಜಸ್.
ಆ ಕಂಟೆಂಟ್ಸನ್ನು ನಮ್ಮ ಸಿನಿಮಾಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಏನು ಫಾರ್ಮಾಲಿಟೀಸ್ ಇರುತ್ತೆ ಆ ಖರ್ಚುಗಳನ್ನ ಬೇರ್ ಮಾಡಲಿ. ಆದರೆ ಚಾರ್ಜಸ್ ಕೊಟ್ಟು ಹಾಕಬೇಕು ಅನ್ನೋದೇನಾದ್ರು ಇದ್ದರೆ ಅದು ನಾನು ಅಪೋಸ್ ಮಾಡ್ತೀನಿ. ಅದನ್ನು ನಾನು ಅಪೋಸ್ ಮಾಡ್ತಾ ಇರೋದು ಎಕ್ಸಿಬಿಟರ್ ಆಗಲ್ಲ, as a vice past president of the film chamber ಆಗಿ. ಬಟ್ ಒಬ್ಬ ಪ್ರೊಡ್ಯೂಸರ್ ಆಗಕ್ಕೆ ಬರೋನು ಅಪೋಸ್ ಮಾಡ್ಬೇಕು. ಅದನ್ನು ಅಪೋಸ್ ಮಾಡಿ ಥ್ರೂ the film ಚೇಂಬರಿಂದನೋ ಇಲ್ಲ ಪ್ರೊಡ್ಯೂಸರ್ ಅಸೋಸಿಯೇಷನಿಂದನೋ ಅವ್ರನ್ನ ಕರೆಸಿ ಅವ್ರನ್ನ ಮಾನಿಟ್ರ್ ಮಾಡಬೇಕು. ಅದು ಮಾಡಲಿ. ಈಗ ಉದಾಹರಣೆಗೆ 5 ನಿಮಿಷಕ್ಕೆ ನೀವು ಒಂದು 5 ಅಡ್ವರ್ಟೈಸ್ಮೆಂಟ್ಗಳು ಹಾಕಿದ್ರೆ, ಯಾವುದು ಅಪ್ಕಮಿಂಗ್ ಮೂವಿಗೆ ಅಡ್ವರ್ಟೈಸ್ಮೆಂಟ್ ಹಾಕಿದ್ರೆ ಅಷ್ಟು 5 ಜನ ಪ್ರೊಡ್ಯೂಸರ್ಸ್ಗೆ ಅನುಕೂಲ ಆಗುತ್ತಲ್ಲ, ಮಾಡಲಿ. ಮಾಡಬಾರ್ದು ಅಂತೇನಿಲ್ಲ. ಗೊತ್ತಿಲ್ಲ ಯಾಕೆ ಮಾಡಲ್ಲ ಅನ್ನೋದು ಗೊತ್ತಿಲ್ಲ.